ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ನಾನು ಇವತ್ತು ಯಾಕೆ ಬಂದಿದ್ದೀನಿ ಅಂತ ಎಲ್ಲರೂ ತುಂಬಾ ಕುತೂಹಲದಿಂದ ನೋಡೋ ಅಂತದ್ದು ಅಥವಾ ಕುತೂಹಲದಿಂದ ಕೇಳೋಂಥದ್ದು ಅಂತದ್ದು ಏನಿಲ್ಲ ಸ್ನೇಹಿತರೆ. ಇವತ್ತು ಒಂದು ಸಿನಿಮಾದ ರಿವ್ಯೂನ ನಾನು ಕೊಡಕ್ ಬಂದಿದ್ದೀನಿ. ಯಾವ ಸಿನಿಮಾ ಅಂತ ಹೇಳ್ಬಿಟ್ರೆ ಈ ವಾರ ರಿಲೀಸ್ ಆದಂತ ಒಂದು ಒಳ್ಳೆ ಸಿನಿಮಾ ಮತ್ತು ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಮತ್ತು ಮಕ್ಕಳ ಸಿನಿಮಾ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಆ ತರ ಇರುವಂತ ಒಂದು ಸಿನಿಮಾ ಯಾವ್ದಪ್ಪ ಅಂದ್ರೆ ಅಂದೊಂದಿತ್ತು ಕಾಲ. ಈ ಸಿನಿಮಾ ಬಂದ್ಬಿಟ್ಟು ಸ್ನೇಹಿತರೆ ನಿನ್ನೆ ಅಂದ್ರೆ ಆಗಸ್ಟ್ 29ನೇ ತಾರೀಕು ರಿಲೀಸ್ ಆಗಿತ್ತು. ಈ ಸಿನಿಮಾ ಏನೇನೆಲ್ಲ ಕಥೆನ ಹೊಂದಿದೆ, ಯಾವ ತರ ಸಿನಿಮಾ ಇದೆ ಅನ್ನೋದ್ರ ಬಗ್ಗೆ ನಾನೊಂದು ಸಣ್ಣದಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರ್ಯಾರೆಲ್ಲ ಆಕ್ಟ್ ಮಾಡಿದಾರೆ ಅಂತಂದ್ರೆ ಸ್ನೇಹಿತರೆ, ನಾನು ನಿಮಗೆ ಪ್ರಮುಖ ಪಾತ್ರಗಳ ಬಗ್ಗೆ ನಾನು ಪರಿಚಯಿಸ್ತೀನಿ. ಮೊದಲನೇದಾಗ್ಬಿಟ್ಟು ಸ್ನೇಹಿತರೆ ಬಂದ್ಬಿಟ್ರೆ ಹೀರೋ ಆಗಿ ವಿನಯ್ ರಾಜ್ಕುಮಾರ್ ಅವ್ರು ಮಾಡಿದ್ದಾರೆ. ಹೀರೋಯಿನ್ಸ್ ಆಗಿ ಇಬ್ರು, ಒಬ್ರು ನಿಶಾ ಕೃಷ್ಣ ಮತ್ತೆ ಇನ್ನೊಬ್ರು ಬಂದ್ಬಿಟ್ಟು ಅದಿತಿ ಪ್ರಭುದೇವ್. ಅದರಲ್ಲಿ ಪ್ರಮುಖ ಪಾತ್ರನ ಬಂದ್ಬಿಟ್ಟು ಗೆಸ್ಟ್ ಅಪಿಯರೆನ್ಸ್ ಆಗ್ಬಿಟ್ಟು ವಿ ರವಿಚಂದ್ರನ್ ಸರ್ ಮಾಡಿದ್ದಾರೆ. ಸಿನಿಮಾ ಬಂದ್ಬಿಟ್ಟು ಸ್ನೇಹಿತರೆ, ಒಬ್ಬ ಹುಡುಗ ಸಣ್ಣ ವಯಸ್ಸಿಂದ ಡೈರೆಕ್ಟರ್ ಆಗ್ಬೇಕು ಅಂತ ಕತೆ ಹೊಂದಿದ್ದಂತ ಒಬ್ಬ ಹುಡುಗ ಏನೇನೆಲ್ಲ ಡೈರೆಕ್ಟರ್ ಆಗಕ್ಕೋಸ್ಕರ ಏನೇನೆಲ್ಲ ಪ್ರಯತ್ನಗಳನ್ನ ಮಾಡ್ತಾನೆ ಮತ್ತು ಏನೇನೆಲ್ಲ ಒಂದು ಈ ಸಿನಿಮಾ ಮುಗಿಯೋ ತನಕ ಅಂದ್ರೆ ನಿಮಗೆ ತೋರ್ಸೋದು ಬಹಳಷ್ಟು ಅದನ್ನೇ ಸ್ನೇಹಿತರೆ. ಒಬ್ಬ ಸಣ್ಣ ಹುಡುಗರಿಂದ ಅವನ ಆಸೆನ ಪೂರೈಸಬೇಕು, ಒಬ್ಬ ಡೈರೆಕ್ಟರ್ ಆಗಕ್ಕೆ ಅಂತ ಹೊರಟಾಗ ಏನೇನೆಲ್ಲ ಅವನಿಗೆ ಕಷ್ಟಗಳು ಎದುರಾಗ್ತವೆ, ಏನೇನೆಲ್ಲ ಖುಷಿ ಬರ್ತದೆ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಡೈರೆಕ್ಟರ್ ಹೇಳಿದ್ದಾರೆ ಸ್ನೇಹಿತರೆ. ಬಹಳನೇ ಚೆನ್ನಾಗಿದೆ. ಮತ್ತೆ ಸಣ್ಣ ವಯಸ್ಸಿನಲ್ಲಿ ನಾವು ಆಡದಂತ ಕೆಲವೊಂದು ಆಟದ ಬಗ್ಗೆ ಆಗಿರ್ಬೋದು, ನಾವು ಆಡದಂತ ನೀರಿನ ಆಗಿರ್ಬೋದು, ಈಜಾಡದ ಪ್ರತಿಯೊಂದು ಸೀನ್ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಒಂದು ಸ್ಕೂಲಲ್ಲಿ ನಡೆಯುವಂತ ಕೆಲವೊಂದು ಘಟನೆಗಳ ಬಗ್ಗೆನೂ ಕೂಡ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ಹಾಡುಗಳು ಮಾತ್ರ ಬಹಳನೇ ಚೆನ್ನಾಗಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಹಾಡು ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಈ ಹಾಡುಗಳು ನಾವು ಓವರ್ ಆಲ್ ಸಿನಿಮಾ ನೀವು ನೋಡ್ತಾ ಹೋದ್ರೆ ನನಗೆ ತುಂಬಾನೇ ಇಷ್ಟ ಆಯ್ತು. ಮೊದಲನೇದಾಗಿ ಸಿನಿಮಾ ನನಗೆ ಓವರ್ ಆಲ್ ಸಿನಿಮಾ ತುಂಬಾನೇ ಇಷ್ಟ ಆಯ್ತು. ಯಾರ್ಯಾರೆಲ್ಲ ಈ ಸಿನಿಮಾನ ಮಿಸ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಒಂದ್ಸಲ ಥಿಯೇಟರ್ಗೆ ಹೋಗಿ ಕನ್ನಡ ಸಿನಿಮಾನ ನೋಡಿ. ಕನ್ನಡ ಸಿನಿಮಾ ಆದಷ್ಟು ಸ್ವಲ್ಪ ಇದು ಪ್ರೇಕ್ಷಕರ ಗಮನನ ಸೆಳೀತಾ ಇದಾವೆ. ಯಾಕೆಂದ್ರೆ ಸೂಪರ್ ಹಂಸ ಅಂತ ಒಂದು ಒಳ್ಳೆ ಸಿನಿಮಾ, ಮತ್ತೆ ಡೆವಿಲ್ ಸಿನಿಮಾ ಕೂಡ ಬರಬೇಕು. ಡೆವಿಲ್ ಸಿನಿಮಾ ಒಳ್ಳೆ ಸಾಂಗ್ ರಿಲೀಸ್ ಆಯ್ತು ಮೊನ್ನೆ. ಹಾಗಾಗಿನೇ ನೀವು ನೋಡ್ತಾ ಇರೋ ಸೂಪರ್ ಹಂಸ ಆಗಿರ್ಬೋದು, ಇಂಥ ಒಳ್ಳೆ ಕನ್ನಡ ಸಿನಿಮಾಗಳು ಬಂದಾಗ ಜನ ಥಿಯೇಟರ್ಗೆ ಪ್ರತಿಯೊಬ್ರು ಬರ್ತಾರೆ. ಹಾಗಾಗಿನೇ ಈಗಲೂ ಕೂಡ ಅಂತದೇ ಒಂದು ಸಿನಿಮಾ ಅಂತಂದ್ರೆ ನಾನು ತಪ್ಪಾಗಲ್ಲ ಸ್ನೇಹಿತರೆ. ಇಲ್ಲಿ ಖುಷಿ ಇದೆ, ಎಮೋಷನಲ್ ಇದೆ, ತಂದೆ ಒಂದು ಗೆಸ್ಟ್ ಅಪಿಯರೆನ್ಸ್ ರವಿಚಂದ್ರನ್ ಸರ್ ಬಂದಿರೋ ಕತೆ ಆಗಿರ್ಬೋದು, ಆಮೇಲೆ ಹೀರೋಯಿನ್ ನ ತೋರಿಸೋ ಇಂಟ್ರೊಡಕ್ಷನ್ ಸೀನ್ಸ್ ಆಗಿರ್ಬೋದು, ಹೀರೋ ಕಷ್ಟ ಪಡೋಂಥದ್ದು, ಹೀರೋ ಯಾವ ತರ ಎಲ್ಲ ಡೈರೆಕ್ಟರ್ ಹಾಕೋಸ್ಕರ ಕಷ್ಟ ಪಡ್ತಾನೆ, ಅವ್ನ ಲೈಫ್ ಅಲ್ಲಿ ಎದುರಾಗಂತ ಸವಾಲುಗಳೇನು ಅನ್ನೋದ್ರ ಬಗ್ಗೆ ಒಂದು ನೀಟಾಗಿ ಒಂದು ಹೆಚ್ಚು ಕಮ್ಮಿ ಒಂದು 2 ತಾಸು ಸಿನಿಮಾ ಇರ್ಬೋದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ದಯವಿಟ್ಟು ಮರಿಲಾರ್ದೆ ಈ ಸಿನಿಮಾನ ಥಿಯೇಟರ್ ಹೋಗಿ ನಿಮ್ ನಿಮ್ ಊರುಗಳಲ್ಲಿ ನೋಡ್ಕೊಂಬನ್ನಿ. ಸಿನಿಮಾ ಮಾತ್ರ ಅಲ್ಟಿ ಇದೆ. ಒಂದು ಪಕ್ಕಾ ಒಳ್ಳೆ ಸಿನಿಮಾ ಅಂತಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ಅವ್ರವ್ರಿಗೆ ಕೊಟ್ಟಂತ ಪಾತ್ರನ ತುಂಬಾನೇ ಚೆನ್ನಾಗಿ ನಿಭಾಯಿಸಿದ್ದಾರೆ. ವಿನಯ್ ರಾಜ್ಕುಮಾರ್ ಬಗ್ಗೆ ನಾನು ಹೇಳ್ಬೇಕಂತಂದ್ರೆ ಈ ಸಿನಿಮಾದಲ್ಲೂ ಕೂಡ ತುಂಬಾನೇ ಸರ್ ಚೆನ್ನಾಗ್ ಮಾಡಿದ್ದಾರೆ. ಒಂದು ಅವರ ಒಂದು ಸಿನಿಮಾ ನಾನು ನೋಡಿದ್ರ ಪ್ರಕಾರ ಏನು ಸಿನಿಮಾಗಳು ಹಳೆವು ನಾನು ನೋಡಿದ್ದೀನಲ್ಲ, ಸಿದ್ಧಾರ್ಥ ಮೂವಿ ಆಗಿರ್ಬೋದು, ರನ್ ಅಂಡ್ ಟೆನ್ ಆಗಿರ್ಬೋದು, ಈ ತರ ಸಿನಿಮಾಗಳು ಬಂದಾಗ ಅದೇ ತರನೇ ಒಂದು ಸಿದ್ಧಾರ್ಥ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ನನಗೆ ಬಹಳನೇ ಇಷ್ಟ ಆಯ್ತು. ಅಷ್ಟು ಚೆನ್ನಾಗಿ ಅವ್ರ ಮೂವಿನ ಮಾಡಿದ್ದಾರೆ. ಹಾಗಾಗಿ ಇದು ಒಂದು ಒಳ್ಳೆ ಸಿನಿಮಾ ಅಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರೆಲ್ಲ ಈ ಸಿನಿಮಾನ ಮಿಸ್ ಮಾಡ್ಕೊಳ್ತಿದ್ರ, ಮೊದಲು ಥಿಯೇಟರ್ಗೆ ಹೋಗಿ. ಅದು ನಮ್ಮ ಕನ್ನಡ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ. ಮೊದಲು ಥಿಯೇಟರ್ಗೆ ಹೋಗಿ ಒಂದ್ಸಲ ಸಿನಿಮಾ ನೋಡ್ಕೊಂಬನ್ನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ ಸಿನಿಮಾ ಮಾತ್ರ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರ, ಈ ಒಂದು ವಿಡಿಯೋ ನಿಮಗೆ ಮತ್ತು ಈ ಸಿನಿಮಾ ನಿಮ್ಗೆ ಇಷ್ಟ ಆಗಿದ್ರೆ ಹೋಗಿ ನೋಡ್ಕೊಂಬಂದ, ಇಷ್ಟ ಆಗಿದ್ರೆ ಈ ವಿಡಿಯೋ ನೋಡ್ತಾ ಇದ್ರೆ, ಈ ಸಿನಿಮಾ ಯಾರ್ಯಾರೆಲ್ಲ ನೋಡಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಯಾರು ನೋಡ್ತಿದ್ರ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಒಂದ್ಸಲ ಸಿನಿಮಾನ ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ಹೋಗಿ ನೋಡ್ಕೊಂಬನ್ನಿ. ತುಂಬಾನೇ ಚೆನ್ನಾಗಿದೆ ಸಿನಿಮಾ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಇನ್ನೊಂದು ಸಿನಿಮಾದ ಮುಖಾಂತರ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.